ಎಲ್ರಿಗೂ ಆತ್ಮೀಯ ಸ್ವಾಗತ. ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ನೇರ ಪ್ರಸಾರದಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಋಣ ಪುಸ್ತಕದ ಮುಂದಿನ ಭಾಗವನ್ನ ಓದ್ತಾ ಇದ್ದೀನಿ. ಜಾಹ್ನವಿ ಅವ್ರು ಬಂದ್ರು ಲೈವ್ಗೆ, ಶುಭೋದಯ ಅಂತ. ಶುಭೋದಯ ಜಾಹ್ನವಿ ಅವರೇ, ನಿಮಗೂ ಕೂಡ. ತಿಂಡಿ ಆಯ್ತಾ? Thank you ಲೈವ್ಗೆ ಬಂದಿದ್ದಕ್ಕೆ. ಮ್ಯೂಟಲ್ಲಿದ್ದೀನಿ. ಓಕೆ ಓಕೆ, ಆಯ್ತು. ತಿಂಡಿ ತಿಂದ್ರಾ? ಗುಂಡಕ್ಕ ಮಾರಿಯ ಮೇಲೆ ಬಣ್ಣದ ಮಾತನಾಡಿದಳು. ಹಕಾನಬಿ ಸಂತುಷ್ಟಳಾದಳು. ಸರಿ, ಸತ್ಯ ಗೊತ್ತಾಯಿತು. ಇವಳು ಏಳು ತಿಂಗಳ ಬಸುರಿ. ಬಸುರು ಬೇರೆ ಯಾರದ್ದೋ. ಈಗಲೇ ಅಕ್ಕನಿಗೆ ಹೇಳುವುದು ಬೇಡ. ಅಕ್ಕನಿಗೆ ಮುಂಗೋಪ ಜಾಸ್ತಿ. ಆದ್ದರಿಂದ ಈ ಸಮಾರಂಭ ಎಲ್ಲ ಮುಗೀಲಿ, ತಿರುಗಿ ಹೋಗುವಾಗ ಹೇಳಿದರಾಯಿತು ಎಂದು ಸುಮ್ಮನಾ ಸುಮ್ಮನಾದಳು. ಜೈ ಅಂಬೆ ಅಂತ ಹೇಳ್ತಿದ್ದಾರೆ ಜಾಹ್ನವಿ ಅವರು. ಶುಭ ಶುಕ್ರವಾರ ಹೇಳ್ತಿದ್ದಾರೆ. ಧನ್ಯವಾದ, ತಮಗೂ ಕೂಡ ಶುಭ ಶುಕ್ರವಾರ. ತನಿಷಾ ಬಂದ್ರು ಲೈವ್ನಲ್ಲಿ. ಹಾಯ್ ತನಿಷಾ, ತಿಂಡಿ ಆಯ್ತಾ? ಬಡತನದಲ್ಲಿಯೂ ಸೀಮಂತ ಚೆನ್ನಾಗಿ ಆಯಿತು. ಚಂಪವ್ವ ಹಸಿರು ಖಣ, ಬಾಳೆಹಣ್ಣು, ಉಡಿ ತುಂಬಿದಳು. ತನ್ನ ಹಳೆಯ ಚಿನ್ನದ ಓಲೆಯನ್ನೇ ಸೊಸೆಗೆ ಕೊಟ್ಟಳು. ತಿರುಗಿ ಹೋಗುವಾಗ ಸೊಸೆಗೆ ಲಗೂನ ಆರಾಮ ಹಡಿಯವ್ವ, ಗಂಡು ಗಂಡು ಗಂಡಸು ಮಗನ ತಾಯಿಯಾಗು, ನೀ ಹಡದ ಮ್ಯಾಲ ಹೆಸರು ಇಡ್ಲಿಕ್ಕೆ ಬರ್ತೇನಿ ಅಂದಳು. ಜಾಹ್ನವಿ ಭಟ್ ಅವರು ಜೈ ಜೈ ಅಂತ ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಸರ್ವಮಂಗಳ ಶಿವೆ, ಸರ್ವಮಂಗಳ ಮಾಂಗಲ್ಯೆ ಶಿವೆ. ತಿರುಗಿ ನಮ್ಮಿಬ್ಬರ ಭೆಟ್ಟಿ ಮುಂದೆ ಎಂದೂ ಆಗಲೇ ಇಲ್ಲ ಎಂದು ಭಾಗವ್ವ ಕಣ್ಣು ಒರೆಸಿಕೊಂಡರು. ವೆಂಕಟೇಶನಿಗೆ ಇದೊಂದು ಸಿನಿಮಾ ಕಥೆಯಂತೆ ಅನಿಸಿತು. ಶೂರ್ಪಾಲಿಯಿಂದ ಸೊಲ್ಲಾಪುರಕ್ಕೆ ಹೋಗಿ ಅಲ್ಲಿಂದ ಟ್ರೈನಿನಿಂದ ಮುಂಬೈಗೆ ಹೊರಡುವವರಿದ್ದರು. ಗುಂಡಕ್ಕನ ಗಂಡ ಆಂಧ್ರದ ಮದನಪಲ್ಲಿಯಲ್ಲಿ ರೈಲ್ವೆ ಪೋರ್ಟರ್ ಆಗಿದ್ದ. ಅವಳು ಇವರೊಂದಿಗೆ ಬಂದಳು. ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ.
ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ ಜಾಹ್ನವಿ ಅವರು. Thank you Jahnavi ಅವರೇ. ಅಕ್ಕ, ನೀ ಭಾಳ ಭೋಳೆ ಇದ್ದೀ ನೋಡು. ಬೆಳ್ಳಗಿರೋದೆಲ್ಲ ಹಾಲು ಅನ್ಕೋತಿ. ನೀನಾ ವಿಚಾರ ಮಾಡು. ಲಗ್ನಾನ ಅರೀದೇ ಇರೋ ಹುಡುಗಿನ್ನ ತಂದು ಮಾಡ್ದಿ. ಅಲ್ಲ, ಆ ಸ್ವಾದರ ಮಾವನ ಮಗ ಹನುಮ ಅಂತಲ್ಲ, ಅವ ಎಷ್ಟು ಖುಷಿಯಿಂದ ಓಡಾಡ್ತಿದ್ದ. ಮನ್ಯಾಗ ವರ ಇಟ್ಕೊಂಡು ಹೊರಗಿನ ವರಕ್ಕೆ ಯಾಕ ಲಗ್ನ ಮಾಡಿದ್ರು? ನೀ ಇಷ್ಟು ಹೇಳಿ ನೀ ಎಷ್ಟು ಹೇಳಿದ್ದಿ ಸದ್ಯ ಮುಂಬೈಗೆ ಬರೋದು ಬ್ಯಾಡ, ಸೇತುನ ಪರೀಕ್ಷಾ ಮುಗೀಲಿ, ಕೆಲ್ಸ ಸಿಗಲಿ, ಆಮ್ಯಾಲೆ ಸೊಸೆ ಬರ್ಲಿ ಅಂತ. ಅದನ್ನ ಬಿಟ್ಟು ಈಗ ಕೂಡ್ಲೇ ಬಸುರಿ ಯಾಕ ಆದ್ಲು? ಹೊಟ್ಟೆ ನೋಡು ಹೆಚ್ಚ ಕಾಣ್ತದ. ಮಲ್ಲಿಕಾರ್ಜುನ್ ಸ್ವಾಮಿ ಅವರು ಬಂದರು ಲೈವ್ಗೆ. ನಮಸ್ಕಾರ ಮಲ್ಲಿಕಾರ್ಜುನ್ ಅವರೇ. ಇಲ್ಲ, ನಾವು ಫೇಸ್ ಲೈವ್ ಮಾಡ್ತಿಲ್ಲ. ಸೂಲಗಿತ್ತಿನೂ ಹಂಗ ಅಂದ್ಲು. ಊರಾಗಿನ ಮಂದೀನೂ ಇದನ್ನು ಮಾತಾಡುತ್ತಿದ್ರು. ಹೀಗೆ ಅಲ್ಪ ತಲೆಯ ಚಂಪಕ್ಕನಿಗೆ ಉಪ್ಪು ಖಾರ ಹಚ್ಚಿ ಹೇಳಿದಳು ಗುಂಡಕ್ಕ. ಕ್ಷಮಿಸಿ, ಅದು ಅವರವರ ಭಾವ, ಅವರವರ ಅನುಕೂಲ. ಸೊ ನಾವು ಫೇಸ್ ಲೈವ್ ಮಾಡ್ತಿಲ್ಲ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮುಂಬೈ ಬರುವುದರಲ್ಲಿ ಚಂಪಕ್ಕನ ತಲೆ ಮೊಸರುಗಡಿಗೆ ಆಗಿತ್ತು. ಒಂದು ಸಾರಿ ಇಂಥವರ ತಲೆಯಲ್ಲಿ ಸಂಶಯದ ಹುಳ ಹೊಕ್ಕರೆ ಸಾಕು, ಅಲ್ಲಿಯೇ ಸಿಂಬಳದ ಮೇಲಿನ ಹುಳದಂತೆ ಸುತ್ತುವುದು. ನಮಸ್ಕಾರ ಹೇಳ್ತಿದ್ದಾರೆ ಮಲ್ಲಿಕಾರ್ಜುನ್ ಅವರು. Thank you. ಇದೇ ಫಸ್ಟ್ ಅನ್ಸುತ್ತೆ ನೀವು ನಮ್ಮ ಲೈವ್ಗೆ ಬಂದಿದ್ದು. ಲೈವಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಋಣ ಪುಸ್ತಕದ ಮುಂಭಾಗವನ್ನ ಓದ್ತಾ ಇದ್ದೀನಿ. ವಿದ್ಯೆ ಇಲ್ಲ, ಅಲ್ಲದೆ ಮಗನೇ ಅವಳ ಅಮೂಲ್ಯ ಆಸ್ತಿಯಾಗಿದ್ದ. ಮದುವೆಯಲ್ಲಿ ಇಂಥ ತಾಯಂದಿರಿಗೆ ಮಗನನ್ನು ಕಳೆದುಕೊಂಡೆ ಎನ್ನುವ ದುಃಖ ಇರುವುದು, ಸೊಸೆಯ ಮೇಲೆ ಅಸೂಯೆ ಇರುವುದು. ಚಂಪಕ್ಕನಿಗೆ ಈ ಸೊಸೆ ಬೇಡ, ಈ ಬಸಿರು ನನ್ನ ಮಗನದಲ್ಲ ಅನಿಸಿತು. ಸೇತುವಿಗೂ ಅದನ್ನೇ ಮನಸ್ಸಿನಲ್ಲಿ ತುಂಬಿದಳು. ಖರೆ ಹೇಳ್ಯಾ ಸೇತು, ನೀ ರೂಪ ನೋಡ್ದಿ. ನಾನು ಭಾಳ ಗಡಿಬಿಡಿ ಮಾಡ್ದೆ. ಹುಡುಗಿ ಜಾತಿನ ಸರಿಯಿಲ್ಲ, ಅದಕ್ಕೆ ಊರಾಗ ಎಲ್ಲಿಯೂ ವರ ಹತ್ತಿಲ್ಲ. ನೀ ಸಿಕ್ಕಿ ಕುರಿಹಂಗ ಸಾಗ ಹಾಕಿದ್ರು. ರಾಘವೇಂದ್ರ ಸ್ವಾಮಿಗಳ ಆಣೆ ನೀ ಮಾಡಬೇಕು, ನೀ ಬಿಡಬೇಕು. ಅಲ್ಲ ಅವ್ವ, ನೀ ನೀನು ಮಾತಾಡಬ್ಯಾಡ.
ಜಾಹ್ನವಿ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ, ಹಾಡು ಹೇಳ್ತಿದ್ದಾರೆ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕರುಣಾಳು ಬಾ ಬೆಳಕೆ. ಧನ್ಯವಾದ ಜಾಹ್ನವಿ ಅವರೇ ಸಪೋರ್ಟ್ ಮೆಸೇಜಸ್ ಹಾಕ್ತಿರೋದಕ್ಕೆ. ಸುಮಾ ಅವರು ಬಂದರು ಲೈವಿಗೆ. ನಮಸ್ಕಾರ ಸುಮಾ ಅವರೇ, ಶುಭೋದಯ. ಲೈವ್ಗೆ ಬಂದಿದ್ದಕ್ಕೆ ಧನ್ಯವಾದಗಳು. ಥರ್ಡ್ ಲೈಕ್ ಅಂತ ಹೇಳ್ತಿದ್ದಾರೆ, thank you. ತಿಂಡಿ ತಿಂದ್ರಾ? ಕಾಂವಲಿ ರೂಪಾ ಅವ್ರು ಬಂದರು. ಹಾಯ್ ರೂಪಾ ಅವರೇ, ತುಂಬ ದಿನ ಆಯಿತು, ಹೇಗಿದ್ದೀರಾ? ಟಿಫಿನ್ ಆಯ್ತಾ ಅಂತ ಕೇಳ್ತಿದ್ದಾರೆ ಸುಮಾ ಸ್ಟೋರೀಸ್ ಅವರು. ಇನ್ನೂ ಇಲ್ಲ, ಲೈವ್ ಆದಮೇಲೆ ಮಾಡಬೇಕು. ರೂಪಾ ಅವ್ರು ಹೇಳ್ತಿದ್ದಾರೆ, ವನಿತಾ ಯಜಮಾನಿ ಅಮ್ಮ ಕೆಲಸಕ್ಕೆ ಬಂದೆ ಯಜಮಾನಿ ಅಮ್ಮ ಅಂತ ಹೇಳ್ತಿದ್ದಾರೆ. ಸ್ಕೋರ್ ಅಂತ ಹೇಳ್ತಿದ್ದಾರೆ, ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ ಸುಮಾ ಅವರು. Thank you Suma ಅವರೇ. ನಮಸ್ಕಾರ ಹೇಳ್ತಿದ್ದಾರೆ ಸುಮಾ ಅವರು. ಮೈಸೂರು ಸುಮಾ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. Thank you thank you Suma ಅವರೇ. ರೂಪಾ ಅವರೇ, ವನಿತಾ ಯಜಮಾನಿ ಅಮ್ಮ, ಸಾರಿ ಅಮ್ಮ ಅವರೇ, ಕೆಲಸಕ್ಕೆ ಆಬ್ಸೆಂಟ್ ಆಗಿದ್ದೆ, ಪರವಾಗಿಲ್ಲ. ಆರಾಮಿದ್ದೀರಾ ಅಲ್ವಾ? ತಿಂಡಿ ತಿಂದ್ರಾ? ಹೈಡಲ್ಲಿ ಯಾರಿದ್ದೀರಾ ದಯವಿಟ್ಟು ಮೆಸೇಜಸ್ ಮಾಡಿ. ನೀನು ಮಾತಾಡಬ್ಯಾಡ, ನಿನ್ನ ತೂಕದಷ್ಟು ಉಪ್ಪು ನಾನು ತಿಂದೇನಿ. ಆಕಿ ಚಾಲಚಲನ ಸರಿ ಇಲ್ಲ, ನೋಡತಿರು ಎಂಟರಾಗ ಹಡಿತಾಳ. ಅದು ಛಲೋ ಕೂಸನ್ನ. ನಾವು ಇಲ್ಲಿ ಲೆಕ್ಕ ಹಾಕ್ಕೋತಾ ಕೂಡಬೇಕು. ನಿನ್ನ ಲಗ್ನ ಆಗಿ ಎಂಟು ತಿಂಗಳಿನ್ಯಾಗ ತಂದಿ ಆದಿ ತಂದಿ ಆದಿ ಅಲ್ಲೋ ಸೇತು, ನಾನು ನಿನ್ನ ಹತ್ತು ತಿಂಗಳಿಗೆ ಹಡದೆ. ಎಲ್ಲರೂ ಒಂಬತ್ತು ತಿಂಗಳು ಒಂಬತ್ತು ದಿನಕ್ಕೆ ಹಡಿತಾರ. ನೇಚರ್ ಕಿಂಗ್ ಅವರು ಬಂದರು ಲೈವ್ಗೆ. ಹಾಯ್ ನೇಚರ್ ಕಿಂಗ್ ಅವರೇ, ನಮಸ್ಕಾರ. ತಿಂಡಿ ತಿಂದ್ರಾ? Thank you ಲೈವ್ಗೆ ಬಂದಿದ್ದಕ್ಕೆ. ರೂಪಾ ಅವ್ರು ಹೇಳ್ತಿದ್ದಾರೆ, ವನಿತಾ ಅಮ್ಮ ಅವರೇ ಆಬ್ಸೆಂಟ್ ಆಗಿದ್ದೆ, ಪ್ಲೀಸ್ ಕೆಲಸದಿಂದ ತೆಗಿಬೇಡಿ ಅಮ್ಮ ಅವರೇ, ಪ್ಲೀಸ್ ನಾನು ನ ಪರ್ಮನೆಂಟ್ ಆಗಿ ನಿಮ್ಮ ಮನೆ ಕೆಲಸದವಳು ಮಾಡ್ಕೊಳ್ಳಿ. Your live support join ಅಂತ ಹೇಳ್ತಿದ್ದಾರೆ ನೇಚರ್ ಕಿಂಗ್ ಅವರು. Thank you thank you nature king ಅವರೇ. ಹ್ಞೂ ವನಿತಾ ಅಮ್ಮ ಅವರೇ, ಬ್ರೇಕ್ಫಾಸ್ಟ್ ಮಾಡಿನೇ ಕೆಲಸಕ್ಕೆ ಬಂದೆ. Okay okay. Suma ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ನೇಚರ್ ಕಿಂಗ್ ಅವರು how are you ಹೇಳ್ತಿದ್ದಾರೆ. ಬಿ ಸ್ಮಾರ್ಟ್ ಬಿ ಸೇಫ್ ಅಂತ ಹೇಳ್ತಿದ್ದಾರೆ. Thank you thank you. Hi Urmila ಅಂತಿದ್ದಾರೆ. ಯಾರಿಲ್ಲಿ ಊರ್ಮಿಳಾ ಅಂತ ಗೊತ್ತಿಲ್ಲ ನನಗೆ. ಕುಕ್ಕಿಂಗ್ ಕಿಚನ್ ವಿತ್ ವ್ಲಾಗ್ಸ್ ಬಂದಿದ್ದಾರೆ. ನಮಸ್ಕಾರ, ಇದೇ ನಮ್ಮ ಫಸ್ಟ್ ಲೈವ್ಗೆ ಬಂದಿದ್ದು ಅನ್ಸುತ್ತೆ ನೀವು. ಹಾಯ್, ಹೇಗಿದ್ದೀರಾ? ತಿಂಡಿ ತಿಂದ್ರಾ? ಶುಭೋದಯ.
ನೇರ ಪ್ರಸಾರದಲ್ಲಿ ಸುಧಾಮೂರ್ತಿ ಅಮ್ಮ ಅವರು ಬರೆದಿರುವಂತಹ ಋಣ ಪುಸ್ತಕವನ್ನ ಓದ್ತಾ ಇದ್ದೀನಿ. Thank you ಲೈವ್ಗೆ ಬಂದಿದ್ದಕ್ಕೆ. ಕುಕಿಂಗ್ ಕಿಚನ್ ವ್ಲಾಗ್ಸ್ ಅವರೇ, ಲೈವ್ಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ವನಿತಾ ಅಮ್ಮ ಅವರೇ, ಪ್ಲೀಸ್ ಅಮ್ಮ ಅವರೇ, ಪರ್ಮನೆಂಟ್ ಜಾಬ್ ಕೊಡಿ. ಬನ್ನಿ ಬನ್ನಿ, ಧಾರಾಳವಾಗಿ ಬನ್ನಿ, ಪರವಾಗಿಲ್ಲ. ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ, thank you. ಏನು ಕೆಲಸ ಮಾಡಲಿ ಅಂತ ಕೇಳ್ತಿದ್ದಾರೆ ರೂಪಾ ಅವರು. ದೋಸೆ ಹಿಟ್ಟು ರೆಡಿ ಇದೆ, ಒಂದು ಸ್ವಲ್ಪ ದೋಸೆ ಹಾಕೊಟ್ಬಿಡಿ. Cooking kitchen with vlogs, tiffin ಆಯ್ತಾ ಸಿಸ್ ಅಂತ ಹೇಳ್ತಿದ್ದಾರೆ. ಇನ್ನೂ ಇಲ್ಲ, ಲೈವ್ ಆದ್ಮೇಲೆ ಮಾಡಬೇಕು. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ ಕುಕ್ಕಿಂಗ್ ಕಿಚನ್ ಅವರು. ಸುಮಾ ಸ್ಟೋರೀಸ್ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ವೀಣಾ ವ್ಲಾಗ್ಸ್ ಅವರು ಬಂದರು, ಹಾಯ್ ಸಿಸ್, ಲೈಕ್ ಡನ್ ಅಂತ. Thank you, thank you Veena ಅವರೇ. ನೇಚರ್ ಕಿಂಗ್ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಓಕೆ ವನಿತಾ ಯಜಮಾನಿ ಅಮ್ಮ ಅಂತ ಹೇಳ್ತಿದ್ದಾರೆ ರೂಪಾ ಅವರು. ದೋಸೆ ಮಾಡಿಕೊಂಡು ಬರ್ತೀನಿ ಅಂತ. ಕುಕ್ಕಿಂಗ್ ಕಿಚನ್ ಅವರೇ, ನಿಮಗೆ ಬ್ಲೂ ಕೊಡ್ತಿದ್ದೀನಿ ನೋಡಿ, ಬ್ಲೂ ಕೊಟ್ಟಿದ್ದೀನಿ ನೋಡಿ. Thank you ಲೈವ್ಗೆ ಬಂದಿದ್ದಕ್ಕೆ. ನೋಡಿ, ನಮ್ಮ ಲೈವಲ್ಲಿ ಎಲ್ಲರ ವಾಹಿನಿಯ ಬಗ್ಗೆ ಕೂಡ ಮಾಹಿತಿಯನ್ನ ಶೇರ್ ಮಾಡ್ತೀವಿ. ಮತ್ತೆ ಋಣ ಪುಸ್ತಕ, ಈ ಥರ ಪುಸ್ತಕನ ಓದೋ ಅಭ್ಯಾಸ ಸ್ವಲ್ಪ ಜಾಸ್ತಿ, ಮತ್ತೆ ಒಂದು ಸಣ್ಣ ಹಾಡಿರುತ್ತೆ, ಆಯ್ತಾ? ಸೊ ದಯವಿಟ್ಟು ಲೈವ್ಗೆ ಕಂಟಿನ್ಯೂಸ್ ಬಂದು ಸಪೋರ್ಟ್ ಮಾಡಿ. ಹಾಗೆ ಲೈವ್ಗೆ ಯಾರ್ಯಾರು ಬಂದಿದ್ದೀರಾ ಅದನ್ನ ಹೆಸರು ಬರ್ಕೊಂಡು ನಾನು ವಾಪಸ್ ಸಪೋರ್ಟ್ ಮಾಡ್ತೀನಿ. ಇವತ್ತು ಮಾಡಲಿಲ್ಲ ಅಂದ್ರೂ ನಾಳೆ ಆಗಲಿ ಮಾಡ್ತೀನಿ. ಬನ್ನಿ ಲೈವ್ಗೆ ಪ್ರತಿದಿನ. ಧನ್ಯವಾದ. ಇದು ನಿನ್ನೆ ಲೈವ್ಗೆ ಸಪೋರ್ಟ್ ಮಾಡಿದಂಥ ಟಿಕ್ಕಿಂಗ್ಸು, ಇದು ಮೊನ್ನೆದು. ಸೊ ನೀವು ನನ್ನ ಲಾಂಗ್ ವಿಡಿಯೋ, ಲೇಟೆಸ್ಟ್ ವಿಡಿಯೋಗೆ ಒಂದು ಕಮೆಂಟ್ಸ್ ಹಾಕಿದ್ರೆ ಯಾರೆಲ್ಲ ಹೊಸಬ್ರು ಬರ್ತೀರಾ, ನಾನು ವಾಪಸ್ ಅವರಿಗೆ ಸಪೋರ್ಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. Thank you. ಕಾಮ್ವಾಲಿ ರೂಪ ಅವ್ರು ಹೇಳ್ತಾರೆ, ವನಿತಾ ಅಮ್ಮ ಅವರೇ, ಮೊನ್ನೆ ಸುಧಾ ಮೇಡಮ್ದು ಬುಕ್ ರೀಡ್ ಮಾಡಿದ್ರಿ ಅಲ್ವಾ? ಅಂದರೆ ಅದು ಒಂದು ಪೂರ್ತಿ ಬುಕ್ ಅಲ್ವಾ, ನಾನು ಅರ್ಧ ಗಂಟೆ ಲೈವ್ ಮಾಡೋದ್ರಿಂದ ಬುಕ್ಕು ತುಂಬ ಟೈಮ್ ಹಿಡಿಯುತ್ತೆ ಕಂಪ್ಲೀಟ್ ಮಾಡೋದಕ್ಕೆ, ಅದಕ್ಕೋಸ್ಕರ. ಸೊ ಒಂದು ಬುಕ್ ಪೂರ್ತಿ ಕಂಪ್ಲೀಟ್ ಆದರೆ ಅದಕ್ಕೆ ನಾನು ಸಂಚಿಕೆ ಒಂದು ಎರಡು ಅಂತ ಆ ಥರ ಮಾರ್ಕ್ ಮಾಡ್ತಾ ಇರೋದು. ನೇಚರ್ ಕಿಂಗ್ ಅವರೇ ಸೂಪರ್ ಸೂಪರ್ ಹೇಳ್ತಿದ್ದಾರೆ. ಜಾನ್ವಿ ಜಾಹ್ನವಿ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಯಾರಿದು ರೂಪ, ನಿಮ್ಮ ಕೆಲಸ, ನಿಮ್ಮ ಮನೆ ಕೆಲಸದವರ? ಅವರು ಯೂಟ್ಯೂಬ್ ಸಪೋರ್ಟರು, ರೆಗ್ಯುಲರ್ ಆಗಿ ಎಲ್ಲರ ಲೈವಲ್ಲೂ ಬರ್ತಾರೆ, ಎಲ್ರಿಗೂ ಸಪೋರ್ಟ್ ಮಾಡ್ತಾರೆ. ಹಾಯ್ ಹ್ಞೂ ವೀಣಾ ಮೇಡಮ್, ನಾನು ವನಿತಾ ಅಮ್ಮ ಅವರ ಕೆಲಸ ಕರೆಕ್ಟಾಗಿ ಓದಿ, ಕಮಿಂಗ್ ಟು ಸ್ಕಿಪ್, ಕರೆಕ್ಟಾಗಿ ಓದಿ.
ಸ್ಕಿಪ್ ಮಾಡಲಿ, ಕರೆಕ್ಟಾಗಿ ಓದಿ. ಗೊತ್ತಾಗ್ಲಿಲ್ಲ ನೇಚರ್ ಕಿಂಗ್ ಅವರೇ ಏನು ಹೇಳ್ತಿದ್ದೀರಾ ಅಂತ. ಒಳ್ಳೆಯ ಅಭ್ಯಾಸ ಹೇಳ್ತಿದ್ದಾರೆ ಜಾಹ್ನವಿ ಅವರು. Thank you. Keshava, Madhava, Govinda, Narayana. ಪುಸ್ತಕ ನಮ್ಮ ನಿಜವಾದ ಗೆಳೆಯ. ಹೌದು, ನಾವು ಮಕ್ಕಳನ್ನ ಓದೋರ ಜೊತೆ ನಾವು ದೊಡ್ಡವರಾದ್ವಿ ಅಂತ ನಾವು ಓದೋದನ್ನ ಬಿಡಬಾರ್ದು. ನಾವು ಓದೋ ಅಭ್ಯಾಸ ಇಟ್ಕೋಬೇಕು. ತುಂಬ ಒಳ್ಳೆ ಅಭ್ಯಾಸ. ನೇಚರ್ ಕಿಂಗ್ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. Cooking kitchen with vlogs recent video comment ಹಾಕಿದ್ದೀನಿ ನೋಡಿ. ಖಂಡಿತ ಲೈವ್ ಆದಮೇಲೆ ಆಗಲಿ ಅಥವಾ ಇವತ್ತು ಸಂಜೆ ಆಫೀಸಿಂದ ಬಂದಮೇಲೆ ಆಗಲಿ ನೋಡಿಬಿಟ್ಟು ನಾನು ನಿಮಗೆ ಖಂಡಿತ ಸಪೋರ್ಟ್ ಮಾಡ್ತೀನಿ. ನಿಮ್ಮ ಲೈವ್ ಎಷ್ಟೊತ್ತಿಗೆ ಕುಕಿಂಗ್ ಕಿಚನ್ ಅವರೇ? ಲೈವ್ ಮಾಡ್ತಿದ್ದೀರಾ ನೀವು? ಯಾರೆಲ್ಲ ಲೈವ್ ಮಾಡ್ತಿದ್ದೀರಾ ನಿಮ್ಮ ಲೈವ್ ಸೆಷನ್ನ ಟೈಮಿಂಗ್ಸ್ನ ಶೇರ್ ಮಾಡ್ಕೊಳ್ಳಿ. ಸಾಧ್ಯ ಆದವರು ಖಂಡಿತ ಬಂದು ಸಪೋರ್ಟ್ ಮಾಡ್ತಾರೆ. ಮುಂಬಯಿಯ ಶ್ರಾವಣದ ಜಡಿಮಳೆಯಂತೆ ಜಡಿದಳು. ಕೊನೆಗೆ ತನ್ನ ಬ್ರಹ್ಮಾಸ್ತ್ರವನ್ನು ಬಿಟ್ಟಳು. ನಾನು ನಿನ್ನ ತಾಯಿ. ನನಗಿಂತ ಯಾರು ಛಲೋ ಮಾಡ್ತಾರ? ಇಂಥ ಪಾತರದಾಕಿ ಜೋಡಿ ನಾನು ಇರೋದಿಲ್ಲ. ನೀ ಬೇಕಾರ ಇರು. ನಮ್ಮ ಸರೀಕ ನಮ್ಮ ಸರೀಕರೊಳಗೆ ಗುಂಡಕ್ಕ ಈಗಾಗಲೇ ಸುದ್ದಿ ಮಾಡಿರಬೇಕು. ಒಡು ಒಡಕುಬಾಯಿ ಒಡಕುಬಾಯಿ ಗುಂಡಿ. ಆಕಿನ ಕರ್ಕೊಂಡು ಹೋದದ್ದ ತಪ್ಪಾತು ನೋಡು. ನನಗರ ಹಿಂಗಾಗ್ತದ ಅಂತ ಏನು ಗೊತ್ತಿತ್ತು? ನಾನು ಉಡಿ ತುಂಬೋ ಹಂಗಿಲ್ಲ ಅಂತ ಕರ್ಕೊಂಡು ಹೋದೆ. ಕೊನೆಗೆ ಬಂದಿತ್ತು ತಮ್ಮಣ್ಣ ಕುಲ್ ಕುಲಕರ್ಣಿಗೆ ಈ ಪತ್ರ. ಯಾರು ಹೇಳಿದರೂ ಕೇಳುವ ಜಾತಿಯಲ್ಲ ಚಂಪಕ್ಕನದು. ಒಂದು ಮಾತು ಒಂದು ಮಾತು ಅಂದ್ರೆ ಒಂದೇ ಮಾತು. ಕುಕಿಂಗ್ ಕಿಚನ್ ಅವರೇ, ನಮ್ಮ ಲೈವ್ನಲ್ಲಿ ಸೂಪರ್ ಸಪೋರ್ಟ್ ಅಂತ ಮೆಸೇಜ್ ಹಾಕೋ ಹಾಗಿಲ್ಲ. ಯಾಕೆಂದರೆ ಲೈವಲ್ಲಿ ಯಾರೋ ಒಬ್ರು ಹೇಳಿದ್ರು ಸೂಪರ್ ಸಪೋರ್ಟ್ ಅಂತ ಮೆಸೇಜ್ ಹಾಕಬಾರ್ದಂತೆ. ಸೊ ಜನರಲ್ ಆಗಿ ಏನಾದರೂ ಇನ್ಫಾರ್ಮೇಷನ್ ಶೇರ್ ಮಾಡಿ ಮೆಸೇಜ್ ಹಾಕ್ತಾ ಮಾತಾಡಿ, ಓಕೆನಾ? ಟ್ವೆಲ್ ತರ್ಟಿ ಪಿ ಎಮ್ಗೆ ಲೈವ್ ಇದೆ, ಎಲ್ಲರೂ ಬನ್ನಿ. ನೋಡಿ, ಕುಕಿಂಗ್ ಕಿಚನ್ ಅವ್ರದ್ದು ಲೈವು ಟ್ವೆಲ್ ತರ್ಟಿಗೆ ಇದೆಯಂತೆ ಮಧ್ಯಾಹ್ನ. ಎಲ್ಲರೂ ಬಂದು ಸಪೋರ್ಟ್ ಮಾಡಿ. ವೀಣಾ ಬ್ಲಾಗ್ಸ್, ಇಂಥ ಪಾತ್ರದ ಕೀ ಜೋಡಿ ನಾನು ಇರೋದಿಲ್ಲ, ನೀ ಬೇಕಾದರೆ ಇರು. ನಾನು ಹೇಳ್ತಿರೋ ಡೈಲಾಗ್ಸ್ನ ಸಪೋರ್ಟ್ ಮೆಸೇಜ್ ಹಾಕಿ ಹಾಕ್ತಿದ್ದಾರೆ. ಪನ್ನಗಶಕ್ತಿ ಕುಟುಂಬ ಚಾನೆಲ್ ಅವರು ಬಂದರು ಲೈವ್ಗೆ, ನಮಸ್ಕಾರ. ನಿಮ್ಮ ಹೆಸರು ನಾನು ನೋಟ್ ಮಾಡ್ಕೊಂಡಿಲ್ಲ, ಇವತ್ತು ನೋಟ್ ಮಾಡ್ಕೊಳ್ತಿದ್ದೀನಿ, ಓಕೆನಾ?
ನೋಡಿ, ಇವತ್ತಿನ ಲೈವು ಇನ್ನಿರೋರ್ದು ರೆಗ್ಯುಲರ್ ಸಪೋರ್ಟ್ ಇರೋದ್ರಿಂದ ನಾನು ರೆಗ್ಯುಲರ್ ಲಿಸ್ಟಲ್ಲಿ ಬರ್ದಿದ್ದೀನಿ. ಸೊ ಪನ್ನಗ ಶಕ್ತಿಯವ್ರದ್ದು ಇವತ್ತೇ ನಾನು ಹೆಸರು ಬರೀತಾ ಇರೋದು. ಬರ್ಕೊಂಡಿದ್ದನ್ನು ನಾನು ನಿಮಗೆ ತೋರಿಸಿದ್ದೀನಿ. ನಾನು ಖಂಡಿತ ಬಂದು ಸಪೋರ್ಟ್ ಮಾಡ್ತೀನಿ, ಆಯಿತಾ? Thank you, thank you ಲೈವ್ಗೆ join ಆಗಿದ್ದಕ್ಕೆ. ಸಪೋರ್ಟ್ ಮೆಸೇಜಸ್ ಹಾಕ್ತಿದ್ದಾರೆ. ಲೈವ್ಗೆ ಯಾರೆಲ್ಲ ಲೈಕ್ ಕೊಟ್ಟಿಲ್ಲ, ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ರೂಪಾ ಅವ್ರು ಹೇಳ್ತಿದ್ದಾರೆ, ವನಿತಾ ಅಮ್ಮ ಅವರೇ ದೋಸಾ ಪ್ಲೇಟ್ಗೆ ಸರ್ವ್ ಮಾಡಿದೆ ಅಮ್ಮ ಅವರೇ, ನೀವು ಬ್ರೇಕ್ಫಾಸ್ಟ್ ಮಾಡಿ, ಈಗ ನೆಕ್ಸ್ಟ್ ಏನಾದರೂ ಕ್ಲೀನಿಂಗ್ ವರ್ಕ್ ಕೊಡಿ ಅಮ್ಮ ಅವರೇ ಅಂತ ಹೇಳ್ತಿದ್ದಾರೆ. ಓಕೆ, ಒಂದು ಸ್ವಲ್ಪ ಪ್ಲ್ಯಾಟ್ಫಾರ್ಮ್ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಜೋಡಿಸ್ಬಿಡಿ ಪಾತ್ರೆನೆಲ್ಲಾನು. Thank you. ಪನ್ನಗಶಕ್ತಿಯವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ನೇಚರ್ ಕಿಂಗ್ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ನೇಚರ್ ಕಿಂಗ್ ಅವರೇ, ನಾನು ನಿಮಗೆ ಲೈವಲ್ಲಿ ಬಂದು ಸಪೋರ್ಟ್ ಮಾಡಿದ್ದೀನಿ, ಬಟ್ ನಿಮ್ಮ ವೀಡಿಯೋಸ್, ಲೇಟೆಸ್ಟ್ ವೀಡಿಯೋಸ್ ಏನಿದೆ ಅದ್ರ ನಾನು ನೋಡಿಲ್ಲ. ಸೊ ನಾಳೆ ಸಪೋರ್ಟಲ್ಲಿ ಒಂದು ವಿಡಿಯೋ ನೋಡಿಬಿಟ್ಟು, ನಾಳೆ ಅಥವಾ ಇವತ್ತು ಸಪೋರ್ಟಲ್ಲಿ ಒಂದು ವಿಡಿಯೋ ನೋಡಿಬಿಟ್ಟು ನಿಮ್ಮ ವಿಡಿಯೋ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ವೀಣಾ ಬ್ಲಾಗ್ಸ್ ಅವ್ರದ್ದು, ವೀಣಾ ಬ್ಲಾಗ್ಸ್ ಮತ್ತು ಕಸ್ಟಮೈಸ್ಡ್ ಗಿಫ್ಟ್ಸು ಎರಡೂ ವಾಹಿನಿ ಕೂಡ ಇವ್ರದ್ದೇ. ಕಸ್ಟಮೈಸ್ಡ್ ಗಿಫ್ಟ್ಸನ್ನು ಇವರು ಆರ್ಡರ್ಸ್ ತಗೊಂಡು ಮಾಡಿಕೊಡ್ತಾರೆ. ಎಲ್ಲರೂ ಇವ್ರ ಚಾನೆಲ್ನ ನೋಡಿ ಸಪೋರ್ಟ್ ಮಾಡಿ. ಜಾಹ್ನವಿ ಅವರು ಭಗವದ್ಗೀತೆಯ ಶ್ಲೋಕಗಳು, ಶ್ಲೋಕ ಮತ್ತು ಅದರ ತಾತ್ಪರ್ಯವನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ. ಯಾರೆಲ್ಲ ಸಪೋರ್ಟ್ ಹೋಗಿಲ್ಲ, ಒಬ್ರಿಗೊಬ್ರು ನೋಡಿ ಸಪೋರ್ಟ್ ಮಾಡ್ಕೊಳ್ಳಿ. ಮತ್ತೆ ಕುಕಿಂಗ್ ಕಿಚನ್ ವಿತ್ ವ್ಲಾಗ್ಸ್ ಅಂತಂದ್ರೆ ಸೇಮ್ ಅವ್ರದ್ದು ಅಡುಗೆ ಮತ್ತೆ ಜನರಲ್ ಇನ್ಫಾರ್ಮೇಶನ್ ಇರುತ್ತೆ. ಸೊ ನಾನು ಅವ್ರ ವಿಡಿಯೋ ನೋಡಿ ಅದ್ರ ಬಗ್ಗೆ ನಾನು ನಿಮಗೆ ನಾಳಿನ ಲೈವಲ್ಲಿ ಮಾಹಿತಿಯನ್ನ ಕೊಡ್ತೀನಿ. ಕನಸು ವ್ಲಾಗ್ ಅವ್ರು ಬಂದರು. ಕನಸು ವ್ಲಾಗ್ ಅವ್ರ ವಿಡಿಯೋಸ್ ಬಗ್ಗೆ ಹೇಳಬೇಕು ಅಂದ್ರೆ ನಿಜವಾಗ್ಲೂ ಅದ್ಭುತ. ಅವರು ಹಸುವಿನ ಬಗ್ಗೆ ವಿಡಿಯೋ ಮಾಡಿದ್ದಾರೆ, ಎರಡು ಮೂರು ವಿಡಿಯೋಸ್ ಇದೆ. ಕೇಳ್ತಾ ಇದ್ರೆ ನಿಜವಾಗ್ಲೂ ಖಂಡಿತ ಅದೆಲ್ಲ ಚಿಕ್ಕ ಚಿಕ್ಕ ವಿಷಯಗಳ ಪರಿಹಾರ ಆದ್ರೂ ಕೂಡ ಮಾಡಿದ್ರೆ ಆಗುವಂಥದ್ದು ತುಂಬಾ ದೊಡ್ಡ ಬದಲಾವಣೆಗಳೇ ಆಗತ್ತೆ ನಮ್ಮ ಜೀವನದಲ್ಲಿ ಅಂತ ಹೇಳ್ಬೋದು. ಖಂಡಿತ ಕನಸು ವ್ಲಾಗ್ಸ್ ಅವರ ಚಾನೆಲ್ನ ವ್ಯೂ ಮಾಡಿ, ಯಾರೆಲ್ಲ ಸಪೋರ್ಟ್ ಮಾಡಿಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ. ಕನಸು ವ್ಲಾಗ್ಸ್ ಅವರೇ ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಧನ್ಯವಾದ. ಮೊನ್ನೆ ಒಂದು ಹಸುವಿನ ವಿಡಿಯೋ ನೋಡಿದೆ, ನಿನ್ನೆ ಒಂದು ನೋಡಿದೆ, ತುಂಬಾ ಚೆನ್ನಾಗಿತ್ತು. ಮೊನ್ನೆ ಕನಸಿನಲ್ಲಿ ಹಸು ಬಂದ್ರೆ ಏನು ಆ ಅಂದ್ರೆ ಏನ್ ಎಫೆಕ್ಟು ಅಂತ ಅಂದ್ಬಿಟ್ಟು ತಿಳಿಸ್ಕೊಟ್ರಿ. ನಿನ್ನೆ ಇರೋದು ಮನೆ ಮುಂದೆ ಹಸು ಬಂದ್ರೆ ಏನ್ ಮಾಡಬೇಕು ಅಂತ ಅನ್ನೋದ್ರ ವಿಡಿಯೋ ಮಾಡಿದ್ರಲ್ಲ, ತುಂಬಾ ಚೆನ್ನಾಗಿತ್ತು. ಮತ್ತೆ ನಿಮ್ಮ ಎಕ್ಸ್ಪ್ಲೇ ಎಕ್ಸ್ಪ್ಲನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ವೀಣಾ ವ್ಲಾಗ್ಸ್ ಅವರು ಜಾಯ್ನ್ ಆಗಿದ್ ನೀವು ಬ್ರೇಕ್ಫಾಸ್ಟ್ ಮಾಡಿ, ಈಗ ನೆಕ್ಸ್ಟ್ ಏನಾದ್ರೂ ಕ್ಲೀನಿಂಗು. ನೋಡಿ ರೂಪಾ ಅವರೇ, ಫಸ್ಟ್ ನೀವು ಬ್ರೇಕ್ಫಾಸ್ಟ್ ಮಾಡ್ಕೋಬೇಕಂತ ಮನೇಲಿ ಮಾಡಿದ್ರೇನು, ಇಲ್ಲಿ ನಮ್ಮನೇಲಿ ಬಂದು ಒಂದ್ ರೌಂಡ್ ಬ್ರೇಕ್ಫಾಸ್ಟ್ ಮಾಡ್ಕೊಂಬಿಡಿ. ಕುಕಿಂಗ್ ವಿತ್ ವ್ಲಾಗ್ಸ್ ಅವರು ಸೂಪರ್ ಸಪೋರ್ಟ್ ಹೇಳ್ತಿದ್ದಾರೆ, thank you.
ಕನಸು ವ್ಲಾಗ್ ಅವರು ಗುಡ್ ಮಾರ್ನಿಂಗ್ ಹೇಳ್ತಿದ್ದಾರೆ. ಜಾಹ್ನವಿ ಅವರು ಪಥಗಾಮಿ ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಕುಕಿಂಗ್ ಕಿಚನ್ ಅವರು ಸಪೋರ್ಟ್ ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಜಾಹ್ನವಿ ಅವರು ಸಪೋರ್ಟಲ್ಲಿದ್ದಾರೆ. ಕಸ್ಟಮೈಸ್ಡ್ ಗಿಫ್ಟ್ಸ್ ಅವರು ಬಂದರು. Thank you, thank you for the support. Veena vlogs ಅವರು ರೂಪಾ ಅವರೇ ನಿಮಗೆ ಮಾತಾಡ್ತಿದ್ದಾರೆ ಅನ್ಸುತ್ತೆ ನೋಡಿ. ನೀವು ಬ್ರೇಕ್ಫಾಸ್ಟ್ ಮಾಡಿ, ಈಗ ನೆಕ್ಸ್ಟ್ ಏನಾದರೂ ಕ್ಲೀನಿಂಗ್ ಸಪೋರ್ಟ್ ನೋಡಿಟ್ಟು ನಾಳೆ ಅಥವಾ ಈಗ ಸಪೋರ್ಟ್ನ ಒಂದು ವಿಡಿಯೋ ಮಾಡಿಟ್ಟು ನೀವು ವಿಡಿಯೋ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನನ್ನ ಮಾತನ್ನೇ ನನಗೆ ರಿಪೀ ರಿಪೀಟ್ ಆಗಿ ಟೆಕ್ಸ್ಟ್ ಮಾಡ್ತಿದ್ದಾರೆ ಲೈವಲ್ಲಿ. ಜಾಹ್ನವಿ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ರೂಪಾ ಅವ್ರು ಹೇಳ್ತಿದ್ದಾರೆ, ಓಕೆ ವನಿತಾ ಅಮ್ಮ ಅವರೇ, ಈಗ ನಿಮ್ಮ ಮನೆ ಕಿಚನ್ ಪ್ಲಾಟ್ಫಾರ್ಮ್ ಕ್ಲೀನ್ ಮಾಡಿ ಪಾತ್ರೆ ಜೋಡಿಸ್ತೀನಿ. ಓಕೆ ಓಕೆ ಜಾಹ್ನವಿ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಕನಸು ವ್ಲಾಗ್ ಅವರು ಸೂಪರ್ ಹೇಳ್ತಿದ್ದಾರೆ. ಮತ್ತೆ ಕುಕ್ಕಿಂಗ್ ಜಾಹ್ನವಿ ಅವರು ಸಪೋರ್ಟ್ ಮೆಸೇಜಲ್ಲಿದ್ದಾರೆ. ವೀಣಾ ವ್ಲಾಗ್ಸ್ ಅವರು ಮತ್ತೆ ಕುಕ್ಕಿಂಗ್ ಕಿಚನ್ ವಿತ್ ವ್ಲಾಗ್ಸ್ ಅಂತ ಅಂದರೆ ಸೇಮ್ ಅವರದ್ದು ಅಡುಗೆ ಮತ್ತು ಜನರಲ್ ಇನ್ಫಾರ್ಮೇಶನ್ ಇರುತ್ತೆ. ವೀಣಾ ಮೇಡಮ್, ರೂಪಾ ಅವರೇ ಮಾ ರೂಪಾ ಅವ್ರು ಮಾತಾಡಿಸ್ತಾರೆ ನೋಡಿ ವೀಣಾ ಅವರೇ. ಓಕೆ ಸಿಸ್ ಬಾಯ್ ಹೇಳ್ತಿದ್ದಾರೆ ಕುಕಿಂಗ್ ಕಿಚನ್ ವಿತ್ ವ್ಲಾಗ್ಸ್ ಅವರು. Thank you cooking kitchen ಅವರೇ, ನಾನು ಬಂದು ನಿಮಗೆ ಸಪೋರ್ಟ್ ಮಾಡ್ತೀನಿ. ಇಷ್ಟು ಹೊತ್ತು ಲೈವಲ್ಲಿದ್ದು ಸಪೋರ್ಟ್ ಮಾಡಿದ್ದಕ್ಕೆ ಧನ್ಯವಾದ. ಖಂಡಿತವಾಗ್ಲೂ ಚಿಕ್ಕ ಚಿಕ್ಕ ವಿಷಯಗಳ ಪರಿಹಾರ ಆದರೂ ಕೂಡ ಮಾಡಿದ್ರೆ ಆಗುವಂಥ ಬದಲಾವಣೆಗಳು ಬಹಳ ನಮ್ಮ ಜೀವನದಲ್ಲಿ ಅಂತ ಹೇಳಬಹುದು. ಖಂಡಿತ ಕನಸು ಅವರ ಚಾನಲ್ ವ್ಯೂ ಮಾಡಿ. ಓಕೆ, ಕನೆಕ್ಟೆಡ್ ಜಾಹ್ನವಿ ಅವರ ಆರ್ ಭಟ್ ಅಂತ ಹೇಳ್ತಿದ್ದಾರೆ. ಕನಸು ಅವರೇ ಕನೆಕ್ಟೆಡ್ ಗಿಫ್ಟ್ ಅಂತೆಲ್ಲ ಮೆನ್ಷನ್ ಮಾಡಬೇಡಿ ಆಯಿತಾ. ಬಂದಿದ್ದೀನಿ ನೋಡಿ ಬಂದೆ ಈ ಥರ ಏನಾದರೂ ವರ್ಡ್ಸ್ನ ಬಳಸಿ ಆಯಿತಾ. ಜಾಹ್ನವಿ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ವೀಣಾ ವ್ಲಾಗ್ಸ್ ಅವರು ಬ್ರೇಕ್ಫಾಸ್ಟ್ ಮಾಡಿದ್ದೇನೆ, ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಕನಸು ವ್ಲಾಗ್ ಅವರು thank you Vanitha ಸಿಸ್ ಅಂತ ಹೇಳ್ತಿದ್ದಾರೆ. Thank you thank you. Nature King ಅವರು nine forty two nine fifty your live support. Okay okay Nature King ಅವರೇ thank you. ಕಾಂವಾಲಿ ರೂಪ ಅವರು ವೀಣಾ ಮೇಡಮ್ ಅಂತ ಹೇಳ್ತಿದ್ದಾರೆ, ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ರಾಜೇಶ್ ಅವ್ರು ಬಂದರು. ರಾಜೇಶ್ ಅವರೇ, ನೀವು ನಮ್ಮ ಏನು ಲಾಂಗ್ ವಿಡಿಯೋಗೆ ಲಾಂಗ್ ವಿಡಿಯೋಗೆ ಒಂದು ಕಮೆಂಟ್ ಹಾಕಿ. ನಾನು ನಿಮ್ಮ I D search ಮಾಡಿ ನೋಡಿದೆ, ನನಗೆ ಸಿಕ್ಕಿಲ್ಲ. ಓಕೆನಾ? ಲೈವ್ಗೆ ಬಂದಿದ್ದಕ್ಕೆ thank you. ಕಾಮ್ವಾಲಿ ರೂಪ ಅವರು ವೀಣಾ ಮೇಡಮ್ ಇದು ಹೇಗೆ ಸನ್ ಸಾಧ್ಯ ಇಷ್ಟು ಬೇಗ ಅವರು ಮಾತಾಡಿದ್ದು ರಿಮೆಂಬರ್ ಮಾಡಿಕೊಂಡು ಟೆಕ್ಸ್ಟ್ ಮಾಡ್ತಾ ಇದ್ದೀರಾ. ರಾಜೇಶ್ ಅವರು ಹೆಲೋ ಹೇಳ್ತಿದ್ದಾರೆ. ಕನಸು ಅವರು ಸೂಪರ್ ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ರಿಪೀಟ್ ನಮ್ಮ ಮನೆ ಕಿಚನ್ ಪ್ಲಾಟ್ಫಾರ್ಮ್ ಕ್ಲೀನ್ ಮಾಡಿ ಪಾತ್ರೆ ಜೋಡಿಸ್ತೀನಿ. ಓಕೆ ವೀಣಾ ಅವರೇ, ರೂಪ ಅವ್ರು ಮಾತಾಡಿಸ್ತಿದ್ದಾರೆ ನೋಡಿ. ರಾಜೇಶ್ ಅವರು ಲೈಕ್ ಡನ್ ಹೇಳ್ತಿದ್ದಾರೆ, thank you. Jahnavi ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ಕನಸು ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ.
ವೀಣಾ ಅವರು, ಜಾಹ್ನವಿ ಭಟ್ ಅವರು ಸಪೋರ್ಟ್ ಮೆಸೇಜಲ್ಲಿದ್ದಾರೆ, ಸೂಪರ್ ಸಪೋರ್ಟಲ್ಲಿದ್ದಾರೆ ಎಲ್ಲರೂ. ವೋಟ್ ಮೆಸೇಜ್ ಹಾಕಿದ್ದಾರೆ. ರಾಜೇಶ್ ಅವರು ಬಂದರು. ರಾಜೇಶ್ವರಿ, ನೀವು ನಮ್ಮ ಏನು ಎಲ್ಲರೂ ಸಪೋರ್ಟ್ ಮೆಸೇಜ್ ಹಾಕ್ತಿದ್ದೀರಾ. Thank you, thank you. Hanuma ಕಿಡಿಕಿಡಿಯಾದ. ಯಾ ದೇವರ ಮ್ಯಾಲೆ ಆಣಿ ಮಾಡಿದ್ರೂ ಮಾಡಿ ಹೇಳ್ತೀನಿ. ನನ್ನ ತಂಗಿ ಹಂಗ. ಸುಮ್ಮನ ಮಾತಾಡಿದ್ರ ಬಾಯಾಗ ಹುಳಾ ಸುರಿತದ. ಖರೆ ಹೇಳಿ ಖರೆ ಕೇಳಿದ್ರ ಅಂಥಾ ರಾಕ್ಷಸಿ ಅತ್ತಿ ಕೈಯಾಗ ಭಾಗಿ ಹೆಂಗ ಇರ್ತಾಳೋ ಅನ್ಕೊಂಡಿದ್ದೆ. ಆ ಸೇತು ಏನು ಆ ಸೇತು ಏನು ಬಳಿ ಹಾಕ್ಕೊಂಡಾನ ಏನು ಹೇಳಲಿಕ್ಕೆ ಬರೋದಿಲ್ಲೇನು? ಬೈಗಳು ಎರಡೂ ಕಡೆಯಿಂದ ನಡೆದವು. ಬಸುರಿ ಭಾಗವ್ವ ಹಣ್ಣಾಗಿ ಹೋದಳು. ಕೊನೆಗೆ ಹನುಮಣ್ಣ ನೀನ ಇನ್ನೊಂದು ಸಾರಿ ಕಡೀ ಪ್ರಯತ್ನ ಅಂತ ಮುಂಬೈಕ ಹೋಗು. ಕಾಲಿಗೆ ಬಿದ್ದು ಹೇಳು. ಇದ್ದರ ನಾ ಖಾತ್ರಿ ಮಾಡ್ತಿದ್ದೆ. ಇವರಿಗೆ ಹೇಳು ನಾನು ಅಂಥಾಕಿ ಅಲ್ಲ. ಕನಸು ಮನಸಿನ್ಯಾಗ ಅವರನ್ನ ಬಿಟ್ಟು ಬೇರೆಯವರನ್ನ ನೆನಸಿಲ್ಲ. ಅದಕ್ಕ ಶೂರ್ಪಾಲಿ ನರಸಿಂಹನ ಸಾಕ್ಷಿ. ನಾ ಬಾ ಅಂದ್ರ ಬರ್ತಿದ್ದೆ ಎಂದು ಹೇಳಿ ಕಳಿಸಿದಳು. ಕ್ಲೀನ್ ಮಾಡಿ ಪಾತ್ರೆ ಜೋಡಿಸ್ದೆ ಅಮ್ಮ ಅವರೇ ಅಂತ. Thank you, thank you Roopa ಅವರೇ. ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ ಕನಸು ಅವರು, ಕಾಮ್ವಾಲಿ ರೂಪಾ ಅವರು, ಜಾಹ್ನವಿ ಭಟ್ ಅವರು. ಹಾಯ್ ಜಾಹ್ನವಿ ಆರ್ ಭಟ್ ಅಂತ. ಜಾಹ್ನವಿ ಅವರೇ ಮಾತಾಡ್ತಿದ್ದಾರೆ ನೋಡಿ ಕನಸು ಅವರು. ಗಿಫ್ಟ್ ಅಂತ ಮೆನ್ಷನ್ ಮಾಡಬೇಡಿ ದಯವಿಟ್ಟು. ಕಾಮ್ವಾಲಿ ರೂಪಾ ಅವ್ರು ಹೇಳ್ತಾರೆ, ವನಿತಾ ಅಮ್ಮ ಅವರೇ ಈಗ ನೆಕ್ಸ್ಟ್ ಕ್ಲೀನಿಂಗ್ ವರ್ಕ್ ಕೊಡಿ ಯಜಮಾನಿ ಅಮ್ಮ ಅವರೇ. ಈಗ ಒಂದು ಸ್ವಲ್ಪ ಬಟ್ಟೆ ಐರನ್ ಮಾಡಿಕೊಟ್ಬಿಡಿ ನನಗೆ. ವೀಣಾ ವ್ಲಾಗ್ಸ್ ಅವರು, ಜಾಹ್ನವಿ ಭಟ್ ಅವರು ಅಂತ ಹೇಳ್ತಿದ್ದಾರೆ, ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ.
ಹನುಮನು ಮುಂಬೈ ನೋಡಿದವನಲ್ಲ. ಆದರೆ ಅವನ ಹಳೆಯ ಜಮಖಂಡಿ ಶಾಲೆಯಲ್ಲಿ ಕಲಿಯುವ ಚಿಂತಾಮಣಿ ಕಾಳೆ ಚಿಂತಾಮಣಿ ಕಾಳೆ ಮುಂಬೈ ನೋಡಿದವನು. ಅವನ ಮಾವಶಿ ಚಿಕ್ಕಮ್ಮ ಇರುತ್ತಾಳೆ. ಅವನಿಗೆ ಗಾಡಿ ಚಾರ್ಜ್ ಕೊಟ್ಟು ಹುಟಗಿಯಿಂದ ಮುಂಬೈಗೆ ಹೊರಟ. ಮುಂಬೈ ಅಂದ್ರ ಜಮಖಂಡಿ, ವಿಜಾ ವಿಜಾಪುರಕ್ಕಿಂತ ದೊಡ್ಡ ಊರು ಅಂತ ತಿಳಿದ ಹನುಮನಿಗೆ ತಿಳಿದ ಹನುಮನಿಗೆ ಮುಂಬೈ ನೋಡಿ ಗಾಬರಿಯಾಯಿತು. ಇಲ್ಲಿ ತನ್ನ ಭಾವನನ್ನು ಹೇಗೆ ಹುಡುಕಬೇಕು? ಅಲ್ಲದೆ ಹಳ್ಳಿಯವನಾದ ತನ್ನ ಜೊತೆ ಅವನು ಇಂಗ್ಲಿಷ್ನಲ್ಲಿ ಏನಾದರೂ ಅಂದ್ರೆ ಎಂದೂ ಗಾಬರಿಯಾಯಿತು. ತಿರುಗಿ ಹೋಗುವ ಮನಸ್ಸಾದರೂ ಭಾಗವ್ವನ ದೀನ ಮುಖದ ನೆನಪಾಗಿ ಹೇಗಾದರೂ ಮಾಡಿ ಬಂದ ಕೆಲಸ ಮಾಡಲೇಬೇಕು ಅಂದುಕೊಂಡ. ಚಿಂತಾಮಣಿ ಕಾಳೆಗೆ ಬಂದ ಕಾರಣ ಗೊತ್ತಿರಲಿಲ್ಲ. ಆದರೆ ಈಗ ಹೇಳಿದರೆ ಮಾತ್ರ ಸಾಧ್ಯ. ಇಂಥ ವಿಚಾರ ಎಲ್ಲಾರ ಮುಂದೆ ಹೇಗೆ ಹೇಳುವುದು ಎಲ್ಲರ ಎಲ್ಲಾರ ಮುಂದೆ ಹೇಗೆ ಹೇಳುವುದು? ಭಾಗಿಯ ಹೆಸರು ಕೆಡುವುದಲ್ಲ ಎನ್ನುವ ಕುದಿತ. ಆದರೆ ಬೇರೆ ದಾರಿ ಇರಲಿಲ್ಲ. ಲೈವ್ಗೆ ಬಂದು ಸಪೋರ್ಟ್ ಮಾಡಿ. ಭಾಗವ್ವ ಹೇಳಿದ ಪ್ರಕಾರ ಅವರ ಮನೆಯ ವಿಳಾಸ ಮಾತುಂಗಾದ ಒಂದು ಚಾಳಿನಲ್ಲಿತ್ತು. ಚಂಪಕ್ಕ ಅಲ್ಲಿಯೇ ಮಠದಲ್ಲಿ ಅಡುಗೆ ಮಾಡುತ್ತಿದ್ದಳು. ಮರಾಠಿ ಅಥವಾ ಹಿಂದಿ ಬರದ ಹನುಮ ಚಿಂತಾಮಣಿ ಜೊತೆಯಲ್ಲಿ ಅವರ ಮನೆಗೆ ಹೋದಾಗ ಬೀಗ ಹಾಕಿತ್ತು. ಪಕ್ಕದ ಕೋಣೆಯವರು ಮರಾಠಿಯಲ್ಲಿ ಯಾರು ಬೇಕಿತ್ತು ಎಂದರು. ಸೇತುರಾವ್ ಇಲ್ಲವೇ? ಅವರ ಇಲ್ಲವೇ? ಅವರ ಅಮ್ಮ ಚಂಪಕ್ಕ? ಅವರು ಈ ಹೊತ್ತು ಮುಂಜಾನೆ ಟ್ರೈನ್ನಿಂದ ಪುಣೆಕ ಹೋದ್ರಲ್ಲ. ಅವರಿಗೆ ಅಲ್ಲಿ ಕೆಲ್ಸಕ್ಕೆ ಇಂಟರ್ವ್ಯೂ ಬಂದಿತ್ತು. ತಿರುಗಿ ಯಾವಾಗ ಬರ್ತಾರ? ನಮಗೇನೂ ಹೇಳಿಲ್ಲ. ಮೂರು ನಾಲ್ಕು ದಿನ ಮೂರು ನಾಲ್ಕು ದಿನ ಆಗಬಹುದೇನೋ. ನೀವು ಯಾರು? ಏನರ ಬೇಕಾಗಿತ್ತೇನು? ಏನರ ಹೇಳಬೇಕಿ ಹೇಳಬೇಕಾಗಿತ್ತೇನು? ಪರರ ಕೈಯಲ್ಲಿ ಹೇಳುವಂಥ ವಿಚಾರವಿರಲಿಲ್ಲ. ಇರಲಿ ಬಿಡ್ರಿ, ನಾವ ನಾಲ್ಕು ದಿವಸದ ಮ್ಯಾಲೆ ಬರ್ತೀವಿ ಎಂದು ಸೋತ ಮುಖದಿಂದ ತಿರುಗಿ ಬಂದರು. ಇಲ್ಲಿಗೆ ಇಂದಿನ ಓದನ್ನ ನಿಲ್ಲಿಸ್ತಿದ್ದೇನೆ. ನಾಳೆ ಮುಂದುವರಿದ ಭಾಗ. ವನಿತೆ ಸುಂದರ ಹೇಳ್ತಿದ್ದಾರೆ. ನಾರಿ ಶಕ್ತಿಗೆ ಜಯವಾಗಲಿ ಹೇಳ್ತಿದ್ದಾರೆ ಜಾಹ್ನವಿ ಅವರು. ಕಸ್ಟಮೈಸ್ಡ್ ಗಿಫ್ಟ್ಸ್ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. ವೀಣಾ ಅವರು ಸಪೋರ್ಟ್ ಮೆಸೇಜ್ ಹಾಕ್ತಿದ್ದಾರೆ. Thank you, thank you. Nirmala ಅವ್ರು ಬಂದರು. ಲೆವೆಂತ್ ಲೈಕ್ ಡನ್ చేశానమ్మ ವಾಹಿನಿ ಅಂತ ಹೇಳ್ತಿದ್ದಾರೆ. అండి, నిన్న సెకండ్ క్లాస్లో వచ్చారు మీ కొడుకు ಅಂತ అని చెప్పారు కదా. సో క్లాస్ ఇంపార్టెంట్ కాదండి, నాలెడ్జ్ ఉండాలి కదా. అదే రేపు లైవ్లో చెప్తాను అని చెప్పాను. వింటున్నారా? ಮೂರು ದಿನ ಆಗಬಹುದೇನು. Thank you, thank you.
ವನಿತೆ ಸಕಲ ಅಂತ ಹೇಳ್ತಿದ್ದಾರೆ, ಸಮಗ್ರ ವನಿತೆ ಅಂತ ಹೇಳ್ತಿದ್ದಾರೆ, ಒಂದೇ ವನಿತೆ ಅಂತ ಹೇಳ್ತಿದ್ದಾರೆ. Thank you Jahnavi ಅವರೇ. ಈಗ ಲೈವ್ನಲ್ಲಿ ಒಂದು ಹಾಡು ಹೇಳುವಂತಹ ಸಮಯ. ಹಾಡು ಹೇಳಿ ಲೈವ್ನ ಮುಗಿಸುವಂತಹ ಸಮಯ. వింటున్నా వింటున్నా ನಮ್ಮ చెప్పండి ಅಂತ ಹೇಳ್ತಿದ್ದಾರೆ. Thank you. భోజనం చే కాదు, బ్రేక్ఫాస్ట్ చేశారా అండి? ವನಿತೆ ವಾರಿಜೆ, ಓಕೆ. ವನಿತೆ ಯಜಮಾನಿ ಅಮ್ಮ, ಟುಮಾರೋ ನಿಮ್ಮದು ಯಾವ ಕಲರ್ ಸ್ಯಾರಿ? Yellow colour. ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ, ಹೃದಯ ಹೃದಯವು ಅರಳುವ ವೇಳೆ ಸವಿ ನೆನಪಲೆ ಬರೆಯುವೆ ಓಲೆ, ದಿನ ನೆನೆದು ಕಾಯುವೆನು ನೀ ಬರೋ ದಾರಿಯ, ನಗು ನಗುತ್ತಾ ಹರಸುವೆನು ಸಿರಿ ಸುಖಾಶಯ, ನಲಿ ನಲಿ ನಲಿವಿನ ವೇಳೆ ಇದು ಅಳಿಯದೆ ಉಳಿಯಲಿ ನಾಳೆ. Thank you, thank you ಎಲ್ರಿಗೂ. ಎಲ್ಲರ ದಿನ ಶುಭವಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹಾರೈಸ್ತಾ ಲೈವ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you, thank you, thanks a lot. Bye ಎಲ್ರಿಗೂ. ಆಯಿತು ವನಿತಾ ಅಮ್ಮ ಅವರೇ, ನಿಮ್ಮದು ಯೆಲ್ಲೋ ಕಲರ್ ಸಾರಿ. ವನಿತಾ ವಂದಿ. ಒಂಚೂರು ಫಾಸ್ಟ್ ಮೆಸೇಜಸ್ ಹಾಕಿ. బాగా పాడుతున్నారమ్మా వాహిని. Thank you అండి. ಓಕೆ ವನಿತಾ ಅಮ್ಮ, ಬಾಯ್ ಹೇಳ್ತಿದ್ದಾರೆ ರೂಪಾ ಅವರು. ಬಾಯ್ ಬಾಯ್ ಎಲ್ರಿಗೂ. ಒಂಚೂರು ಫಾಸ್ಟ್ ಮೆಸೇಜಸ್ ಹಾಕಿ, ಲೈವ್ನ ಕ್ಲೋ ಎಂಡ್ ಮಾಡ್ತಿದ್ದೀನಿ. Okay, thank you, thank you, thanks a lot. Bye ಎಲ್ರಿಗೂ, ಬಾಯ್.